G P S T R ಎರಡು ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟಿನ ಬಗ್ಗೆ ವಿವರಣೆ. ನನ್ನ ಪ್ರೀತಿಯ ವೃತ್ತಿ ಬಾಂಧವರೇ, G P S T R ಇಪ್ಪತ್ತೆರಡರ ಕೋರ್ಟ್ ಕೇಸಿನ ಇಬ್ಬರು ಜಡ್ಜ್ಗಳನ್ನು ಬದಲಾಯಿಸಲಾಗಿದೆ. ಇಬ್ಬರು ಹೊಸ ಜಡ್ಜ್ಗಳು ನಿಮ್ಮ ವಿವರ ವಿಚಾರಣೆಯನ್ನು, ನಿಮ್ಮ ಕೇಸಿನ ವಿಚಾರಣೆಯನ್ನು ಮಾಡುತ್ತಾರೆ. ಮತ್ತು ಇದೇ ಸೋಮವಾರ, ಅಂದರೆ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮ ಕೇಸಿನ ಲಿಸ್ಟ್ ರೆಡಿಯಾಗಿದೆ. ಹೊಸ ಜಡ್ಜ್ಗಳು ನಿಮಗೆ ಫೇವರಾಗಿ ಕೆಲಸ ಮಾಡಲಿ, ನಿಮಗೆ ಆರ್ಡ್ರ್ ಕಾಪಿ ಸಿಗೋ ಥರ ಆಗಲಿ ಅಂತ ಬಯಸ್ತಿದ್ದೀನಿ. ನಿಮಗೆ ವಿವರಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಪ್ರೋತ್ಸಾಹ ನೀಡಿ, ಹೆಚ್ಚಿನ ಮಾಹಿತಿಯನ್ನು ಕೊಡುವಂತೆ ಮಾಡಿ. Thank you.